Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಕಾರಲ್ಲಿ ಹೊರಟಿರ್ತಾನೆ. ಮೀನಾ ಹುಷಾರಾಗಿ ಹೋಗಿ ಬನ್ನಿರಿ ಅಂತ ಹೇಳಿದಾಗ, ಆಯಿತು ಕಣಮ್ಮ, ನೀನು ತಲೆ ಕೆಡ್ಸ್ಕೊಂಬೇಡ, ನಾನು ಹುಷಾರಾಗಿ ಹೋಗ್ತೀನಿ ಬಿಡು ಅಂತ ಹೇಳಿ ಹೊರಡ್ತಾನೆ. ಹಾಗೆ ಕಾರಲ್ಲಿ ಹೋಗಬೇಕಾದ್ರೆ ಇಬ್ಬರು ಗಾಡೀಲಿ ಬರಬೇಕಾದ್ರೆ, ಏಯ್ ಫಸ್ಟ್ ಗ್ಲಾಸ್ ಇಳಿಸು ಅಂತ ಹೇಳ್ತಾರೆ. ಏಯ್ ಏನಪ್ಪ ಯಾಕೋ ಕೂಗಾಡ್ತಾ ಇದೆಯಾ ಅಂದಾಗ, ಏನು ನಿನಗೆ ರೋಡ್ ನೋಡಿಕೊಂಡು ಓಡಿಸೋಕ್ಕಾಗಲ್ವಾ, ಮೊಬೈಲ್ ನೋಡ್ಕೊಂಡು ಹೋಗ್ತಾ ಇದೆಯಲ್ಲ ಅಂತ ಹೇಳಿದಾಗ, ನೀನು ಯಾರು ನನಗೆ ಮಾತಾಡೋಕ್ಕೆ, ನಾನು ಕಾರು ನೋಡಿಕೊಂಡೆ ರೋಡ್ ನೋಡಿಕೊಂಡೆ ನಾನು ಹೋಗ್ತಾ ಇರೋದು ಅಂತ ಹೇಳಿದಾಗ, ಓ ಹೌದಾ, ಬಾರೋ ಧೈರ್ಯ ಇದ್ದರೆ ನೋಡೋಣ ಅಂತ ಹೇಳಿ ಅವರು ಹಂಗೆ ಮುಂದೆ ಹೊರಟೋಗ್ಬಿಡ್ತಾರೆ. ತಡಿ ಸೈಡಿಗೆ ಹಾಕ್ತೀನಿ ಬರ್ರೋ ನೀವು ಅಂತ ಹೇಳಿ ಈ ಕಡೆನೂ ಸೂರ್ಯ ಕಿರ್ಚಾಡಿ ಸೈಡಿಗೆ ಹಾಕಿ ಬ್ರೇಕ್ ಒತ್ತೋಣ ಅಂತ ಹೋಗ್ತಾನೆ. ಆದರೆ ಬ್ರೇಕ್ ಫೇಲ್ ಆಗಿರುತ್ತೆ. ಆಗಾಗ ಅವನಿಗೆ ಗಾಬರಿ ಆಗುತ್ತೆ, ಏನು ಮಾಡೋದು ಅಂತ ಹೇಳಿ. ಈ ಕಡೆ ಮುಂದ್ಗಡೆ ಬೇರೆ ಆಟೋ ಹೋಗ್ತಾ ಇರುತ್ತೆ. ಆ ಆಟೋದಲ್ಲಿ ಮಕ್ಕಳು ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಅವನು ಆಟೋಗೆ ಗುದ್ದುತ್ತಾನ ಅಥವಾ ಏನಾದರೂ ಬೇರೆ ಕಡೆ ಹೋಗಿ ಗುದ್ದಿ ಪಾರಾಗ್ತಾನ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.